ಈಗ ಅವಮಾನ ಮಾಡಿದ್ದಕ್ಕೆ ನಮಗೆ ಎಷ್ಟು ನೋವಾತಂತೀರಿ, ಅಷ್ಟು ನೋವಾತ ಅಲ್ರಿ. ಈಗ ಮುಂದೆ ಈ ತರ ಯಾಗ ಆಗ್ಬಾರ್ದ್ರಿ ಇದು.
ಸೆಕ್ಯೂರಿಟಿ ಏನಿದ್ದಾರೆ ಅರುಣ್ ಅಂತ ಹೇಳಿ, ಇವರು ಅವರನ್ನ ಒಳಗಡೆ ಬಿಡೋದಿಲ್ಲ, ಮಗನನ್ನ ಒಳಗಡೆ ಬಿಡ್ತಾರೆ. ಯಾಕಂದ್ರೆ ಪ್ಯಾಂಟ್ ಶರ್ಟ್ ಹಾಕಿದ್ರು, ತಂದೆ ಪಂಚೆ ಹಾಕಿದ್ರು.
ಅವ್ರನ್ನ ಯಾರು ಅಂತ ತಿಳ್ಕೊಂಡಿದ್ಯಾ ಮರ್ಯಾದೆ? ಅವ್ರನ್ನ ಯಾರು ಅಂತ ತಿಳ್ಕೊಂಡಿದ್ಯಾ ಮರ್ಯಾದೆ?
ಪಂಚೆಯ ಗತ್ತು ದೇಶಕ್ಕೆ ಗೊತ್ತು. ಯಾಕಂದ್ರೆ ಪಂಚೆ ತೊಟ್ಟ ದೇವೇಗೌಡರು ದೇಶ ನಡೆಸಿದ್ರು. ಪಂಚೆ ರಾಮಯ್ಯ ಅಂತಾನೆ ಸಿದ್ದರಾಮಯ್ಯ ಫೇಮಸ್ ಆದ್ರು. ಇದೇ ಪಂಚೆ ಉಟ್ಟ Rishab Shetty pan India star ಆಗಿ ಮೆರೆದಾಡಿದ್ರು.
ಒಬ್ಬ ರೈತನಿಗೆ ಅಲ್ಲಿ ಒಂದು ಮಾಲ್ದಲ್ಲಿ ಹೋದಂತ ಸಂದರ್ಭದಲ್ಲಿ ಈ ತರ ಉಡುಪಿಗೆ ಅವನು ರಿಸ್ಟ್ರಿಕ್ಟ್ ಮಾಡ್ಕೊಂಡ್ ಮಾಡೋದಾದ್ರೆ, ಅವ್ನ್ ಬೇಕಾದ್ರೆ ಸೂಟ ಬೂಟ ಇದ್ದಂತವ್ರು ಬರ್ಬೇಕಾದ್ರೆ ಅಮೆರಿಕದಾಗ ಹೋಗಿ ಕಟ್ಟ ಅಂತ ಹೇಳ್ರಿ ಅವನಿಗೆ. ಇಲ್ಲಿ ಯಾಕೆ ಕಟ್ಬೇಕು ಅವನು?
ಇವರು ಪಂಚೆ ಹಾಕೊಂಡವ್ರೆ ನಾವು ಅಲೋ ಮಾಡಲ್ಲ ಅಂತ. ಪಂಚೆ ಹಾಕೊಂಡಿರೋರ್ನ ಅಲೋ ಮಾಡಿಲ್ಲ ಅಂದ್ರೆ ಇವ್ರು ನಾವು ಹೆಂಗೆ ಕರ್ಕೊಂಡು ಹೋಗೋದು?
ಪವರ್ ಕಟ್ ಮಾಡ್ಲಿಕ್ಕೆ ಇಲ್ಲಿ ಸರ್ಕಾರದಿಂದ ಆದೇಶ ಹೊರಡಿಸ್ತಾರೆ ಅವ್ರು.
ದಯಮಾಡಿ ಆ ಮಾಲ್ನ ಮುಚ್ಚಬೇಕು.
ಅವರು ಬೆಳೆದಂತ ಅಕ್ಕಿ ಮಾತ್ರ ಬೇಕಾ ನಿಮ್ಗೆ ತಿನ್ಲಿಕ್ಕೆ?
ನೋಡ್ ಗುರು, ಎಸಿ ಕೆಳಗಡೆ ಕುತ್ಕೊಂಡು ಕೈಯಲ್ಲಿ ಕೀಬೋರ್ಡ್ ಹಿಡ್ಕೊಂಡು ಬೆರಳಾಡ್ಸ್ಕೊಂಡ್ ಕೆಲಸ ಮಾಡೋನ್ಗೆ ಮರ್ಯಾದೆ ಕೊಡದೇ ಇದ್ರು ನಡೆಯುತ್ತೆ. ಆದ್ರೆ ಉರಿಯೋ ಬಿಸಿಲಲ್ಲಿ ನಿಂತ್ಕೊಂಡು ಕೈಯಲ್ಲಿ ಸನಿಕೆ ಹಿಡ್ಕೊಂಡು ಬೆವರನಿಗಳನ್ನ ಭೂಮಿಗೆ ಸುರಿಸಿ ಇಡೀ ದೇಶಕ್ಕೆ ಅನ್ನ ಕೊಡ್ತಾನಲ್ಲ ರೈತ, ಅಂತ ರೈತರಿಗೆ ಮರ್ಯಾದೆ ಕೊಡ್ಲೇಬೇಕು.
ಅವ್ರಿಗೆ ಪ್ಯಾಂಟ್ ಶರ್ಟ್ ಇದ್ರೆ ಅಲೋ ಮಾಡ್ಬಿಡ್ತಿದ್ದೆ. ಇದು
ಮುಗ್ಗಳು ನೋಡು. ಬಾರ್ಲಾ ಇಲ್ಲಿ. ಲೇ ಚಿಕ್ಕಯ್ಯ, ನಾವ್ ಯಾರು ಅಂತ ಇದನ್ನ ಹೇಳ್ಕೊಡ್ಲಾ?
ಬರ್ತೀಯಾ?
ಎಲ್ಲಿಗೆ? ಸಿಟಿ ಮಾರ್ಕೆಟ್ಗೆ.
ಅವ್ರಿಗೆ ಪ್ಯಾಂಟ್ ಶರ್ಟ್ ಇದ್ರೆ ಅಲೋ ಮಾಡ್ಬಿಡ್ತಿದ್ದೆ. ಇದು
ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಎಂಟ್ರಿ ಕೊಡಲ್ವಾ ಹಾಗಾದ್ರೆ? ಕೇಂದ್ರ ಸಚಿವ HD Kumaraswamy ಅವರು ಕೂಡ ಅಷ್ಟೇ ಪಂಚೆ ಹುಟ್ಟಿರ್ತಾರೆ, ಅವ್ರಿಗೂ ಕೂಡ ಎಂಟ್ರಿ ಕೊಡೋದಿಲ್ವಾ ನೀವು? ಸೂಪರ್ ಸ್ಟಾರ್ ರಜನಿಕಾಂತ್ ಅವ್ರಿಗೆ ಎಂಟ್ರಿ ಕೊಡಲ್ವಾ?
ಗ್ರೌಂಡ್ ಫ್ಲೋರ್ ಅಲ್ಲಿ ಇವೆಂಟ್ ಇದೆ, birthday event. Birthday event video coverage ಮಾಡ್ತಾ ಇದ್ರು. ಇವ್ರು ಫಸ್ಟ್ ಫ್ಲೋರ್ ಅಲ್ಲಿ ಹೋಗಿ ನಿಂತಿದ್ರಿಂದ, ಅವರು ಅರ್ಧಕ್ಕೆ ಲುಂಗಿ ಕಟ್ಟಿದ್ರಿಂದ ಅದು ಬೇರೆ ತರ ಅಸಹ್ಯ ಕಾಣಿಸ್ತಾ.
ತನ್ನ ಕಣ್ಮುಂದೆನೆ ತಂದೆಗೆ ಅವಮಾನ ಆಗ್ಬೇಕಾದ್ರೆ ಯಾವ ಮಗ ಸಹಿಸ್ಕೊಳ್ತಾನೆ?
ರೈತರು ಅನ್ನದಾತರು. ನಮಗೆ ನಿಜವಾಗ್ಲೂ ನಾವು ಊಟ ಮಾಡ್ತಿದೀವಿ ಅಂದ್ರೆ ಅವರು ಬೆಳೆದಂತ ಬೆಳೆ ಏನಿದೆ ಅನ್ನನ ಅದನ್ನೇ ನಾವು ತಿಂತಾ ಇರೋರು. ಸೊ ಅಂತ ವ್ಯಕ್ತಿಯನ್ನ ಇನ್ಫ್ಯಾಕ್ಟ್ ಗೌರವ ಕೊಡ್ಬೇಕಾಗತ್ತೆ, ಆದ್ರೆ ಅವರನ್ನ ಹೊರ ಕಳಿಸ್ತಾರೆ, ನೀವು ಇಲ್ಲಿ ಇರಬೇಡಿ ಅಂತ ಹೇಳಿ.
ಬರಬೇಡಿ ಅಂತ ಹೇಳ್ತೀರಾ ಅವ್ರನ್ನ? GT ಮಾಲೆ ಮುಚ್ಚೋಗುತ್ತಷ್ಟೇ ಈ ರೀತಿಯಾಗಿ ಹಿಂಗೆ ಮಾಡ್ತಾ ಇದ್ರೆ.
ರೈತನನ್ನ ಅನ್ನದಾತ ಅಂತಾರೆ, ದೇಶಕ್ಕೆ ಅನ್ನ ಹಾಕೋ ದೈವ ಸ್ವರೂಪಿ ಅಂತಾನು ಕೊಂಡಾಡ್ತಾರೆ. ರೈತರಿಲ್ಲ ಅಂದ್ರೆ ಹೊಟ್ಟೆಗೆ ಸಿಗೋದು ಹಿಟ್ಟಲ್ಲ, ಬರೀ ಮಣ್ಣು.
ನೀವು ಪ್ಯಾಂಟ್ ಶರ್ಟ್ ಹಾಕೊಂಡ್ ಬನ್ನಿ, ಬೇಕಾದ್ರೆ ಬಿಡ್ತೀನಿ ಅಂತ ಹೇಳ್ತೀರಂತೆ.
ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಬಂದ್ರೆ ಇಲ್ಲ ಸರ್ ನೀವು ಪಂಚ ಉಟ್ಕೊಂಡಿದ್ದೀರಾ, ನೀವು ಬರಬೇಡಿ ಅಂತ ತಳ್ತೀರಾ ಅವ್ರನ್ನ?
ನಮ್ಮ ಕೈ ಕಾಲ ಮೇಲೆ ನಾವು ನಿಂತ್ಕೊಳ್ಳೋ ಶಕ್ತಿ ಇರುವಾಗ ನಾವ್ಯಾಕೆ ಇನ್ನೊಬ್ರಿಗೆ ತಲೆ ತಗ್ಗಿಸಿ ನಡಿಬೇಕು? ನಾವ್ ಯಾವಾಗಲೂ ತಲೆ ಎತ್ತಿ ಬಾಳ್ಬೇಕು. ಅದು ಈ ಭೂತಾಯಿನ ನಂಬುದವರು ಮಾತ್ರ ಸಾಧ್ಯ.
ಅರ್ಧ ತಾಸು ಕುಂದ್ರಿಸಿ ಹೊರ್ಗಡೆಗೆ ಕುಂತೀವಿ.
ಥಂಡಿ ಹತ್ತತ್ತಪ್ಪ, ನಮಗೆ ಆರಾಮಲ್ಲ. ಒಟ್ಟು ಜಡ್ಡು ಜ್ವರ ಆಗಿತ್ತು ಮೊನ್ನೆ ಈಗೊಂದು 20 ದಿವಸದ ಹಿಂದೆ.
ಪಂಚೆ ಹಾಕಿ ಬಂದ ರೈತರಿಗೆ ಸ್ವಲ್ಪ ಎಷ್ಟು ಅವಮಾನ ಮಾಡಿಬಿಟ್ರೆ.
ನಮಗೆ 64 ವರ್ಷ, ಅಜ್ಜಗ 75 ವರ್ಷ. ಈಗ ಇನ್ನೂ ಹೊಲ ಮನೆ ಕೆಲಸ ಮಾಡ್ತಾವ ನಾವು.
9 ಜನ ಅಧ್ಯಕ್ಷರವ್ರಿಗೆ ಮಕ್ಕಳು, 9 ಜನರನ್ನು ಚೆನ್ನಾಗಿ ಓದಿಸಿದಾನೆ ಪಾಪ ಬಡ ರೈತ. ನಾವೇನ್ ದೇಶದ ಬೆನ್ನೆಲುಬು ಅಂತ ಬರೀ ಭಾಷಣ ಮಾಡಿದ್ರೆ ಸಾಲದು.
ಯಾವುದೇ ಮುಲಾಜಿಲ್ಲ, ಅವನು ಎಷ್ಟೇ ದೊಡ್ಡವನಿರಲಿ ಮಾಲ್ನವನು, ಮಾಲ್ನ ಶ್ರೀಮಂತ ನಮಗೆ ಮುಖ್ಯ ಅಲ್ಲ. ಒಂದು ಕಠಿಣ ಕ್ರಮ ಎಲ್ಲಾ ಮಾಲ್ಗಳಿಗೆ ಅದೊಂದು ಪಾಠ ಆಗ್ಬೇಕು. ಈ ರಾಜ್ಯದ ಜನಸಾಮಾನ್ಯರು ಆ ಸ್ವಾಭಿಮಾನ ಬದುಕುದು ಅವ್ರು ನಮ್ಗೆ ಇಂಪಾರ್ಟೆಂಟ್ ಅಂತ ಹೇಳಿ
ಅಂತಲ್ಲ. ಹೆಣ್ಮಕ್ಳೆಲ್ಲ ಮಿಡಿ ರೀತಿಯಾಗಿ ಹಾಕೊಂಡ್ ಬರ್ತಾರೆ, ಅಸಹ್ಯವಾಗಿ ಕಾಣಿಸ್ತದೆ ಅಂತ ನಿಮಗೆ ಅನ್ಸದ?
ಪಂಚೆ ಪವರ್ ಏನು ಅನ್ನೋದು ಇವತ್ತು ಬೆಂಗಳೂರಿನ ಮಾಲ್ ಸಿಬ್ಬಂದಿಗೆ ಗೊತ್ತಾಗಿದೆ. ಅನ್ನದಾತನಿಗೆ ಅವಮಾನ ಮಾಡಿದ್ರೆ ಕನ್ನಡಿಗರು ಸುಮ್ನಿರಲ್ಲ ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ.
ಸಿನಿಮಾ ನೋಡ್ಬೇಕು ಅಂತ ಬಂದಿದೀವಿ, ಒಳಗಡೆ ಬಿಡ್ತಾ ಇಲ್ಲ, ಬಹಳ ಬೇಜಾರಾಗಿದೆ ನಮಗೆ ಅಂತ ಹೇಳ್ತಾರೆ.
ಈಗ ಸಿಎಂ ಸಿದ್ದರಾಮಯ್ಯನವರು ಪಂಚೆ ಶರ್ಟ್ ಹಾಕೊಂಡೇ ಬರ್ತಾರೆ, ಹಂಗಾರೆ ಅವ್ರನ್ನ ಒಳಗಡೆ ಬಿಡೋದಿಲ್ವ ನೀವು? ಅಣ್ಣವರು ಯಾವ್ದನ್ನ ಪ್ರತಿನಿಧಿಸಿದ್ರು? ಯಾವತ್ತಾರು ಪ್ಯಾಂಟ್ ಹಾಕಿದ್ರು ಅವರು? ಅವರು ಪಂಚೆ ಮತ್ತು ಶರ್ಟ್ ಅನ್ನ ಹಾಕೊಂಡು ಈ ನಾಡಿನ ಸಂಸ್ಕೃತಿಯನ್ನ ಉಸಿರಿರೋ ತನಕ ಕಾಪಾಡಿದ್ರು ಅಂತ.
ಅವನ್ ದುಡ್ಡನೇನು ಪಂಜಿ ಹಂಗೇನಲ್ಲ, ಮುಚ್ಕೊಂಡ್ ತಣ್ಣ ಬಿಡ್ಬೇಕು.
ನಾವು ಪಂಚೆ ಶರ್ಟ್ ಹಾಕೊಂಡ್ ಬಂದಿದೀವಿ, ಅವ್ರಿಗೆ ತಾಕತ್ತಿದ್ರೆ ತಡಿಲಿ, ಈಗ ನೋಡ್ತೀನಿ ನಾವು ಒಳಗಡೆ ಹೋಗ್ತೀವಿ. ಈಗ
ಮಾತಾಡಕಚ್ಚಿ ನಾವು ಮಾತಾಡ್ತೇವಿ ಮಾತಿ ಮಾತ.
ಇಡೀ ರಾಜ್ಯದ ಕನ್ನಡಿಗರಿಗಾಗಿರ್ತಕ್ಕಂಥ ಅವಮಾನ ಸರಿ. ಕರೆಕ್ಟ್ ಆಗಿ ಬಟ್ಟೆ ಹಾಕೋರಲ್ಲ, ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಒಳಗಡೆ ಬರ್ತಾರೆ, ಅವ್ರನ್ನ ಬಿಡ್ತೀರಾ? ಅದೇ ರೈತ ಬೆಳೀತಕ್ಕಂಥ ಅನ್ನವನ್ನ ಮಾರಾಟ ಮಾಡಿ ಇವತ್ತು ಎಷ್ಟೋ ಮಳಿಗೆಗಳು ನಡೀತಾ ಇದೆ ಮಾಲ್ ಒಳಗಡೆ.
ನಾಗರಾಜಪ್ಪ ಅವರಿಗೆ ನಮ್ಮ ಪರವಾಗಿ ಕ್ಷಮಾಪಣೆ.
ಅವಮಾನ ಮಾಡಿದವರೇ ರೈತ ಫಕೀರಪ್ಪಗೆ ಸನ್ಮಾನ ಮಾಡಿದ್ದಾರೆ.
ಅವರಿಂದ ಮಿಸ್ಟೇಕ್ ಆಗಿದೆ ಅಂದಾಗ ನಾನು ಅವ್ರ ಪರವಾಗಿ ಕೂಡ, ಸೆಕ್ಯೂರಿಟಿ ಎಂಟೈರ್ ಟೀಮ್ ಪರವಾಗಿ ಕೂಡ ನಾನು ಕ್ಷಮೆಯನ್ನು ಕೇಳ್ತಿದ್ದೀನಿ.